ಕೊಡ್ತಿದ್ದಾರೆ, ಹೆಂಗ್ ಅನ್ಸ್ತಾ ಇದೆ ಅವ್ರ ಬಗ್ಗೆ ಹೇಳಿ.
Sir, B Z Zameer Ahmed Khan ಅವರ ಬರ್ತಡೆಗೆ ನಾವು ದಾವಣಗೆರೆಯಿಂದ ಸುಮಾರು ನಲವತ್ತರಿಂದ ಐವತ್ತು ಜನ ಬಂದಿದ್ದೀವಿ. ನಮಗೆ ಬಹಳ ಸಂತೋಷ ಅನಿಸ್ತಿದೆ. ನಮ್ಮ ಜಮೀರ್ ಅಹಮದ್ ಖಾನ್ ಅವರಿಗೆ ಅಲ್ಲಾ ತಾಲ ನೂರು ವರ್ಷ ಆಯುಸ್ಕೊಟ್ಟು ಸುಖವಾಗಿರ್ಲಿ, ಇನ್ನಷ್ಟು ಅಭಿವೃದ್ಧಿ ಕೆಲಸ ಮಾಡೋದು ಆ ಭಗವಂತರಲ್ಲಿ ಪ್ರೇರಣೆ ಕೊಡ್ಲಿ ಅಂತ ಹೇಳ್ಕೊಂಡಿದ್ದೀವಿ. ಬಹಳ ಚೆನ್ನಾಗಿದೆ. ಜಾತಿ ಮತ ಭೇದ ಭಾವ ಇಲ್ಲ. B Z Zameer Ahmed Khan ರವರು ಯಾರೇ ಆಗ್ಲಿ ಬಂದು ಅವರು ಕರುಣಾಮಯಿ ಅಂತ ದಾನದ ಕೈ, ಯಾವತ್ತು ಯಾರಿಗೂ ಬರಿಗೈ. ದಾವಣಗೆರೆ ಜಿಲ್ಲೆ ತುರ್ಚಘಟ್ಟ ಗ್ರಾಮ ನಮ್ದು, ಅಲ್ಲಿಂದ ಬಂದಿದ್ದೀವಿ ನಾವು. ಅವರ ನಮ್ಮ ತುರ್ಚಘಟ್ಟ ಗ್ರಾಮದಲ್ಲಿ ಅವರ ಅಭಿಮಾನಿ ನಮ್ಮ ಅನ್ವರ್ ಬಾಷಾ ಅಂತ ಹೇಳಿ, ಅನ್ವರ್ ಬಾಷಾ ಅವರ ಅಭಿಮಾನಿಗಳೆಲ್ಲ ನಾವು ಒಗ್ಗೂಡ್ಸ್ಕೊಂಡು ಬಂದಿದ್ದೀವಿ. ಬಹಳ ಚೆನ್ನಾಗಿ ಬರ್ತಡೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅಣ್ಣ, ಇವಾಗ ಕಾಂಗ್ರೆಸ್ ಪಕ್ಷದವರು ಒಂದು ಬಡವ್ರಿಗೋಸ್ಕರನೇ ಒಂದು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಬಡವ್ರಿಗೋಸ್ಕರನೇ ಒಂದು ತೊಂಬತ್ತಾರು ಸಾವಿರ ಕೋಟಿ ಮೀಸಲಿಟ್ಟಿದ್ದಾರೆ. ಆ ಈ ಒಂದು ಕಾಂಗ್ರೆಸ್ ಪಕ್ಷದ ಬಗ್ಗೆ, ಒಂದು ಐದು ಗ್ಯಾರಂಟಿ ಬಗ್ಗೆ, ಆ ಬಡವ್ರಿಗೆಲ್ಲ ಒಳ್ಳೇದ್ ಮಾಡ್ತಾರೆ, ಅದ್ರ ಬಗ್ಗೆ ಹೇಳಿ ಅಣ್ಣ.
ಬಡವರಿಗೆ ಐದು ಗ್ಯಾರಂಟಿ ಕೊಟ್ಟಿರೋದು ಎಲ್ಲರಿಗೂ ಒಳ್ಳೆ ಉಪಕಾರ ಆಗ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರದಿಂದ, ಸಿದ್ದರಾಮಯ್ಯ ವಿತ್ ಜಮೀರ್ ಅಹಮದ್ ಖಾನ್, ಒಳ್ಳೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಬಡವರು ಬಗ್ಗರು ಎಲ್ಲ ನೆಮ್ಮದಿಯಿಂದ ಬಾಳ್ತಾ ಇದಾರೆ. ಬಹಳ ಚೆನ್ನಾಗಾಗಿದೆ. ಐದು ಗ್ಯಾರಂಟಿ ಎಲ್ಲರಿಗೂ ಅನುಕೂಲ ಆಗಿದೆ. ಹೆಣ್ಮಕ್ಳಿಗೆ ಬಸ್ಸಿನಲ್ಲಿ ಓಡಾಡೋದಾಗ್ಲಿ, ಎಲ್ಲದಕ್ಕೂ, ಗೃಹಲಕ್ಷ್ಮಿಗಳು ಎಲ್ಲದಕ್ಕೂ ಐದು ಗ್ಯಾರಂಟಿನೂ ಒಳ್ಳೆ ಅನುಭವ ತಂದಿದೆ. ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದೆ.
ಆ ಜಮೀರ್ ಜಮೀರ್ ಅಹಮದ್ ಖಾನ್ ಅವರಿಗೆ ಮುಂದೆ ದೊಡ್ಡ ದೊಡ್ಡ ಪೋಸ್ಟ್ ಇದೆ ಅಂತ.
ಜಮೀರ್ ಅಹಮದ್ ಖಾನ್ ಸರ್ ಇದಕ್ಕಿಂತ ಇನ್ನೂ ದೊಡ್ಡ ಒಳ್ಳೊಳ್ಳೆ ಪೋಸ್ಟ್ ಸಿಗಲಿ ಅಂತ ಅಲ್ಲ ಇಲ್ಲಿ ನಾವು ಕೇಳಿಕೊಳ್ಳುತ್ತೇವೆ.